ಹಾಯ್ ಸ್ನೇಹಿತರೆ, welcome back our Siddu Update YouTube ಚಾನಲ್ಗೆ ಸುಸ್ವಾಗತ. ಸ್ನೇಹಿತರೆ, ಅಫಿಷಿಯಲ್ ಆಗಿ ಪೋಸ್ಟ್ ಆಫೀಸ್ದು ಮೂರನೇ ಲಿಸ್ಟನ್ನು ಪ್ರಕಟ ಮಾಡಿದ್ದಾರೆ. ಈ ಲಿಸ್ಟಲ್ಲಿ 331ಕ್ಕಿಂತ ಹೆಚ್ಚಿನ ಅಭ್ಯರ್ಥಿಗಳು ಕೂಡ ಆಯ್ಕೆಯಾಗಿದ್ದಾರೆ. ಯಾವ ಡಿಸ್ಟಿಕ್ಗೆ ಕಡಿಮೆ ಕಟಾಪ್ ನಿಂತಿದೆ, ಅದೇ ರೀತಿ ಯಾವ ಡಿಸ್ಟಿಕ್ಗೆ ಹೆಚ್ಚಿನ ಕಟಾಪ್ ನಿಂತಿದೆ ಅಂತ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ. ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತೀರಾ, ತಪ್ಪದೆ ಒಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬನ್ನಿ ಸ್ನೇಹಿತರೆ, ಹಾಗಿದ್ರೆ ಯಾವ ಡಿಸ್ಟಿಕ್ಗೆ ಕಡಿಮೆ ನಿಂತಿದೆ, ಯಾವ ಡಿಸ್ಟಿಕ್ಗೆ ಹೆಚ್ಚು ನಿಂತಿದೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ನೀವು ನೋಡ್ಬೋದು, ಅಫಿಷಿಯಲ್ ಆಗಿ ಇದು ಬಂದು ಮೂರನೇ ಲಿಸ್ಟ್ ಆಗಿರ್ತದೆ. ಇಲ್ಲಿ ನೋಡಬಹುದು, ಇದು ಮೂರನೇ ಲಿಸ್ಟ್. ಕರ್ನಾಟಕ ಸರ್ಕಲ್ಗೆ ಸಂಬಂಧಿಸಿದಂತೆ ಮೂರನೇ ಲಿಸ್ಟ್ ಬಂದಿರ್ತದೆ. ಸ್ನೇಹಿತರೆ, ಡಾಕ್ಯುಮೆಂಟ್ಸ್ ಈ ಲಿಸ್ಟಲ್ಲಿರುವ 331ಕ್ಕಿಂತ ಹೆಚ್ಚಿನ ಅಭ್ಯರ್ಥಿಗಳು ಏನಾದಿರಲ್ಲ, ಈ ಅಭ್ಯರ್ಥಿಗಳು 3-6-2025ರ ಒಳಗಡೆ ನಿಮ್ಮ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ನ ಮಾಡಿಸ್ಬೇಕು. ನೀವು ಯಾವ ಡಿಸ್ಟಿಕ್ಗೆ ಡಾಕ್ಯುಮೆಂಟ್ಸ್ ವೆರಿಫಿಕೇಷನನ್ನು ಕೊಟ್ಟಿರ್ತಾರೆ ನೋಡ್ರಿ, ಅಪ್ಲಿಕೇಶನ್ ಹಾಕುವಾಗ ಅದೇ ಡಿಸ್ಟಿಕ್ಗೆ ಹೋಗಿ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಇರ್ತದೆ. ಹಾಗಿದ್ರೆ ಯಾರೆಲ್ಲ ಆಯ್ಕೆ ಆಗಿದ್ದಾರ ನೋಡ್ಕೊಂಬಿಡ್ರಿ ಸ್ನೇಹಿತರೆ. ಬಾಗಲಕೋಟೆಯಲ್ಲಿ ನೋಡ್ಕೋಬೋದು. ಬಾಗಲಕೋಟೆ ಕೂಡ ಯಾವಾಗಿದ್ರೂ ಟಾಪಲ್ಲೇ ಇರ್ತದೆ. 99, 98 ಇದಕ್ಕಿಂತ ಕಡಿಮೆ ಬರೋ ಚಾನ್ಸೇ ಇಲ್ಲರಿ, ಹೆಚ್ಚಿಗೆ ಇರ್ತದೆ. ಅದಕ್ಕಾಗಿ ಇಲ್ಲಿ ಬಾಗಲಕೋಟೆಗೆ ಅರ್ಜಿ ಸಲ್ಲಿಸಿದವರು ಹೆಚ್ಚಿನ ಸ್ಕೋರ ಐತ್ರಿ. ಇಲ್ಲಿ ನೆಕ್ಸ್ಟ್ ನೋಡ್ಬೋದು, ಬಳ್ಳಾರಿದು ಕೂಡ 98 ಜಾಸ್ತಿ ಐತಿ, ಕಡಿಮೆ ಅಂತರೂ ಇಲ್ಲ. ಇನ್ನು ಬೆಂಗಳೂರು GOP ಡಿವಿಷನ್ಗೆ ಸಂಬಂಧಿಸಿದಂತೆ ಕೂಡ 98, 96ನೇ ಇರ್ತೈತಿ. ಇನ್ನು ಬೆಳಗಾವಿಗೆ ಕೂಡ 96, 97, 98 ಮೂರು ಡಿಫ್ರೆಂಟ್ ಬಂದವು, ಕಾಸ್ಟ್ ಮೇಲೆ ಡಿಫ್ರೆಂಟ್ ಆಗಿರ್ತದೆ. ಇನ್ನು ಅದೇ ರೀತಿ ಬೆಂಗಳೂರಿಗೆ ಕೂಡ 96, 97 ಇಷ್ಟ ಐತ್ರಿ, 95 ಏನೂ ಬಂದಿಲ್ಲ. ಇನ್ನು ಬೆಂಗಳೂರು ಸೌತ್ ಕೂಡ ನೋಡ್ಕೋಬೋದು. ಬೆಂಗಳೂರು ಸೌತ್ ಕೂಡ 96, 97, 98 ಈ ಸಾರಿ ಕೂಡ ಇಲ್ಲಿ ಜಾಸ್ತಿನೇ ಅದ. ಹಾಗಿದ್ದರೆ ಯಾವ ಡಿಸ್ಟಿಕ್ಗೆ ಕಮ್ಮಿ ನಿಂತದಂತ ನೋಡ್ಕೋತ ಹೋಗೋಣ. ಇಲ್ಲಿ ನೋಡ್ಕೋಬೋದು, ನಿಮ್ಮ ಹೆಸರು ಏನಾದರೂ ಈ ಲಿಸ್ಟಲ್ಲಿ ಇತ್ತಪ್ಪ ಅಂದ್ರೆ 331 ಅಭ್ಯರ್ಥಿಗಳು ನೀವು ಕೂಡ ಆಗಿದ್ರಪ್ಪ, ಅದರಲ್ಲಿ ಒಬ್ಬರಾಗಿದ್ದ ಅಂದ್ರೆ ನಿಮ್ದು ಸ್ಕೋರ್ ಎಷ್ಟಾಗೈತಿ ಕಮೆಂಟ್ ಮೂಲಕ ತಿಳಿಸ್ರಿ. ಮತ್ತು ಯಾವ ಡಿಸ್ಟಿಕ್ಗೆ ಆಯ್ಕೆ ಆಗಿದ್ದಾರೆ ಅಂತ ಅದನ್ನು ಕೂಡ ಕಮೆಂಟ್ ಮೂಲಕ ತಿಳಿಸಿ. ನೀವು ಮಾಡೋ ಒಂದೊಂದು ಕಮೆಂಟ್ ನಮಗೆ ಇನ್ನೂ ಹೆಚ್ಚಿನ ಸ್ಫೂರ್ತಿದಾಯಕ ಆಗಿರ್ತಾವೆ. ನೀವು ನೋಡಿರ್ಬೋದು, ನಾವು ಒಂದು 2 ವೀಕ್ ಆಯ್ತು ಇದಕ್ಕೆ ಸಂಬಂಧಿಸಿದ ಯಾವುದೇ ರೀತಿಯ ಅಪ್ಡೇಟ್ ಕೂಡ ಬಂದಿಲ್ಲ. ಅದಕ್ಕಾಗಿ ಹೊಸ ಮಾಹಿತಿ ಜೊತೆಗೆ ಬಂದಿದ್ದೀವಿ. ಆದಷ್ಟು ಕಮೆಂಟ್ ಮೂಲಕ ಯಾರೆಲ್ಲ ಆಯ್ಕೆ ಆಗಿದ್ದೀರ ನೋಡಿ ಕಮೆಂಟ್ ಮೂಲಕ ತಿಳಿಸಿ. ಪ್ರತಿಯೊಬ್ಬರದ್ದು ಕೂಡ ಇಲ್ಲಿ ಲಿಸ್ಟ್ ಐತಿ. 330 ಅಭ್ಯರ್ಥಿಗಳದ್ದು ಕೇವಲ 1135 ಪೋಸ್ಟ್ದಾಗ ಮತ್ತೆ 330 ಅಭ್ಯರ್ಥಿಗಳು ಆಯ್ಕೆ ಆಗಿದ್ದಾರಂದ್ರೆ ಎಷ್ಟು ಜನ ಡಾಕ್ಯುಮೆಂಟ್ಸ್ ವೆರಿಫಿಕೇಷನಲ್ಲಿ ಫೇಲ್ ಆಗಿದ್ದಾರೆ ಅಂತ ಗೊತ್ತಾಗ್ತದೆ. ಇಲ್ಲಿಗ ಕಡಿಮೆ ನಿಂತಿರೋದು ಕೇವಲ ಕಾರವಾರಕ್ಕೆ ಮಾತ್ರ ರೀ. ಕಾರವಾರದಲ್ಲಿ ಮಾತ್ರ 95, 94 ಬಂದವು, ಉಳ್ಕೆದ ಕಡೆ ಎಲ್ಲಿ ಕೂಡ ಬಂದಿಲ್ಲ. ಇಲ್ಲಿ ನೋಡ್ಬೋದು, 94, 95 ಮೂರ್ನಾಲ್ಕು ಜನ ಬಂದಾರ್ರಿ. ಉಳಿದಿದ್ದೆಲ್ಲ ಕೂಡ 96, 97, 98 ಈ ರೀತಿ ಸ್ಕೋರ್ ಐತಿ.
ನೋಡ್ಬೋದು, ಮಂಡ್ಯ ಕೂಡ ಜಾಸ್ತಿ ಐತಿ. ಮಂಗಳೂರು ಕೂಡ 96 ಲಾಸ್ಟ್ ರೀ. ಮೈಸೂರು ಕೂಡ 96, 97, 98. ಆಲ್ಮೋಸ್ಟ್ ಎಲ್ಲ ಕೂಡ 96, 97, 98 ಐತ್ರಿ. ಕೇವಲ ನಿಮ್ಮದು ಕಾರವಾರ ಜಿಲ್ಲೆಗೆ ಸಂಬಂಧಿಸಿದಂತೆ ಕೇವಲ ಅದು ಮಾತ್ರ ಒಂದು ಕಡಿಮೆ ಐತ್ರಿ. ಎಲ್ಲ ಕೂಡ ಇಲ್ಲಿ ಕೂಡ ಒಂದು 94 ಐತಿ ನೋಡ್ರಿ. ಇದು ಕೂಡ ಸ್ವಲ್ಪ ಮಾತ್ರ ಕಡಿಮೆ ಐತಿ. ಉಳಿದಿದ್ದೆಲ್ಲ ಎರಡ ಏನೋ ಪೋಸ್ಟ್ ಅದನ ರೀ. ಇಲ್ಲಿ RMS division ಅಂತ ಐತಿ, BG division. Shivamogga, Sirsi ಕೂಡ ಇಷ್ಟ ಐತ್ರಿ. ಪ್ರತಿಯೊಂದು ಕೂಡ ಇಲ್ಲಿ ಚೆಕ್ ಮಾಡ್ತಿದ್ವಿ. ಯಾರೆಲ್ಲ ಆಯ್ಕೆ ಆಗಿದ್ರೆ ಪ್ರತಿಯೊಬ್ಬರು ಕೂಡ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ನೀವು ಮಾಡೋ ಕಮೆಂಟ್ ನಮಗೆ ಸ್ಫೂರ್ತಿದಾಯಕ ಆಗಿರ್ತೈತೆ ಹೆಚ್ಚಿನ ವಿಡಿಯೋ ಮಾಡೋ ಸಂಬಂಧ. ನೋಡಿದ್ರಲ್ಲ ಸ್ನೇಹಿತರೆ, ಒಟ್ಟು 331 ಅಭ್ಯರ್ಥಿಗಳು ಈ ಸಾರಿ ಮೂರನೇ ಲಿಸ್ಟಿಗೆ ಆಯ್ಕೆಯಾಗಿದ್ದಾರೆ. ಯಾರೆಲ್ಲ ಆಯ್ಕೆಯಾಗಿದ್ದಾರೋ ಪ್ರತಿಯೊಬ್ಬರು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ರೀತಿ ಕಂಟಿನ್ಯೂಯಸ್ ಅಪ್ಡೇಟ್ ನಿಮಗೇನಾದರೂ ಬೇಕಾಗಿತ್ತಂದ್ರೆ ಆದಷ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.